ಸುವರ್ಣಗಿರಿ ವಿರಕ್ತ ಮಠದ ಪೂಜ್ಯರು, ತ್ರಿಕಾಲಲಿಂಗ ಪೂಜಾನಿಷ್ಠರಾದ ಪೂಜ್ಯ ಗುರುಗಳಾದ ಸಿದ್ಧಲಿಂಗ ತಾತನವರ ಅಡಿದಾವರೆಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ದಿನ ನಮ್ಮ ಈ ಮಠದ ಪೂಜ್ಯರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳವರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಪರಮ ಪೂಜ್ಯರಲ್ಲಿ ಇಲ್ಲಿಯವರೆಗೆ ತಮ್ಮೆಲ್ಲರಿಗೂ ತಮ್ಮ ನುಡಿಗಳನ್ನು ಆಡಿರ್ತಕ್ಕಂತಹ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ JN Ganesh sir ಅವರೇ, ಬಿ ಶ್ರೀರಾಮುಲು ಸರ್ ಅವರೇ, ಅನಿಲ್ ಮೋಕಾ ಸರ್ ಅವರೇ, ನಮ್ಮ ಅಲ್ಲಂ ಪ್ರಶಾಂತ್ ಸರ್ ಅವರೇ, ಸಾಲಿ ಸಿದ್ದಯ್ಯ ಸ್ವಾಮಿ ಅವರೇ, ಶರಣಸ್ವಾಮಿ ಅವರೇ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿರ್ತಕ್ಕಂತಹ ಸೋಮಸಮುದ್ರ ಗ್ರಾಮದ ಎಲ್ಲ ಹಿರಿಯರೇ, ಯುವಕರೇ, ತಾಯಂದಿಯರೇ, ಶಾಖಾ ಮಠಗಳ ಸದ್ಭಕ್ತರೇ, HALAKERE ಅನ್ನದಾನೇಶ್ವರ ಮಠ ಹಾಗೂ ಎಲ್ಲ ಶಾಖಾ ಮಠಗಳಿಂದ ಬಂದಿರತಕ್ಕಂತಹ ನಮ್ಮ ಹಿರಿಯ ಸದ್ಭಕ್ತರೇ, ಪತ್ರಿಕಾ ಮಾಧ್ಯಮದವರೇ, ತಮ್ಮೆಲ್ಲರಿಗೂ ನಮ್ಮ ಶರಣುಗಳು. ಇಲ್ಲಿಯವರೆಗೆ ಹೆಚ್ಚು ಕಡಿಮೆ ಎಲ್ಲ ಇತಿಹಾಸವನ್ನು ಇಲ್ಲಿಯವರೆಗೆ ಮಾತನಾಡಿರ್ತಕ್ಕಂತಹ ಅತಿಥಿಗಳು, ಪೂಜ್ಯರುಗಳು ಮಾತನಾಡಿದ್ದಾರೆ. ಬಳ್ಳಾರಿ ಕೊಟ್ಟೂರು ಸ್ವಾಮಿ ಮಠ ವಿಜಯನಗರದ ಅರಸರ ಕಾಲದಲ್ಲಿ ಪ್ರಾರಂಭಗೊಂಡಿರ್ತಕ್ಕಂತಹ ಮಠ. 1517 ಹೆಚ್ಚು ಕಡಿಮೆ ಕೃಷ್ಣದೇವರಾಯ ಅಧಿಕಾರಕ್ಕೆ ಬಂದಿರತಕ್ಕಂತಹ ಸಂದರ್ಭ. ಆ ಸಂದರ್ಭದೊಳಗನ ಬಳ್ಳಾರಿ ಒಳಗೆ ಪ್ರಪ್ರಥಮವಾಗಿ ಕೊಟ್ಟೂರು ಸ್ವಾಮಿ ಮಠ ಪ್ರಾರಂಭ ಸ್ಥಾಪನೆ ಆಗತ್ತೆ. ಸ್ಥಾಪನೆಗೊಂಡಿರ್ತಕ್ಕಂತಹ ಮಠದ ಕಪ್ಪಿನ ಚನ್ನಬಸವ ಮಹಾಶಿವಯೋಗಿಗಳವರು ಕರ್ತೃ ಗುರುಗಳು. ಹೆಚ್ಚು ಕಡಿಮೆ ಮಠ ಸ್ಥಾಪನೆ ಆದಾಗನ ಅವ್ರಿಗೆ ಒಂದು 100 ವರ್ಷ ಆಗಿರ್ತವೆ. ಈ ಮಠ ಬಳ್ಳಾರಿ ಒಳಗೆ ಮಠ ಸ್ಥಾಪನೆ ಆಗಬೇಕಾದಾಗ ಒಂದು 100 ವರ್ಷ ಅವ್ರಿಗೆ ಆಗಿರ್ತವು. 106 ವರ್ಷಗಳ ಕಾಲ ಬದುಕಿರ್ತಕ್ಕಂತಹ ಕಪ್ಪಿನ ಚನ್ನಬಸವ ಶಿವಯೋಗಿಗಳವರು ಬಳ್ಳಾರಿ ನಗರ ನಿರ್ಮಾಣ, ಬಳ್ಳಾರಿ ಅಂತಕ್ಕಂತಹ ಒಂದು ನಗರ ಇತ್ತು, ಆದರೆ ಅದು ಸುಸಜ್ಜಿತವಾಗಿರ್ತಕ್ಕಂತಹ ನಗರ ಆಗಿದ್ದಿಲ್ಲ. ಇದನ್ನು ನಿರ್ಮಾಣ ಮಾಡುವಲ್ಲಿ ಹಂಡೆ ಅರಸರು ಬಹುದೊಡ್ಡದಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬಹುಶಃ ವಿಜಯನಗರದ ಇತಿಹಾಸವನ್ನು ಓದಿದವ್ರು ಗೊತ್ತಿರುತ್ತೆ. ವಿಜಯನಗರ ಅಂತಂದ್ರೆ ಒಬ್ಬರ ಆಳ್ವಿಕೆ ಮಾಡಿರ್ತಕ್ಕಂತಹ ಸಾಮ್ರಾಜ್ಯ ಅಲ್ಲ, ಅದೊಂಥರ ಈಗ ಯುನೈಟೆಡ್ ಸ್ಟೇಟ್ಸ್ ಇದ್ದಂಗೆ, ಅದು ಅಮೇರಿಕಾ ಇದ್ದಂಗೆ ಸಣ್ಣ ಸಣ್ಣ ಸಂಸ್ಥಾನಗಳು ಸೇರಿ ಹೆಂಗೊಂದು ಆಗಿದೆ, ಆ USA ಹೇಗಿದೆ ಆ ಟೈಪು ನಮ್ಮ ವಿಜಯನಗರ ಸಾಮ್ರಾಜ್ಯ ಸಣ್ಣ ಸಣ್ಣ ಸಂಸ್ಥಾನಗಳಿಂದ ಕೂಡಿರ್ತಕ್ಕಂತಹ ಒಂದು ಬೃಹತ್ ಸಾಮ್ರಾಜ್ಯ ಅದು. ಆ ಸಾಮ್ರಾಜ್ಯದೊಳಗೆ ವಿಜಯನಗರದ ಅರಸರಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಅಪಾರವಾಗಿ ಸಹಾಯ ಮಾಡಿರ್ತಕ್ಕಂಥವ್ರು ಬಳ್ಳಾರಿಯ ಹಂಡೆ ಅರಸರು. ಆ ಹಂಡೆ ಅರಸರು ಹಂಡೆ ಹನುಮಪ್ಪ ನಾಯಕ ಅಂತಕ್ಕಂಥವನು ಬಹಳ ಅತ್ಯಂತ ಪ್ರಭಾವಶಾಲಿ. ಈ ಭಾಗದೊಳಗೆ ಬಳ್ಳಾರಿಯೊಳಗೆ ಅವ್ವಂಬಾವಿಗಳಿರಲಿ, ಕೋಟೆ ಇರಲಿ, ಇದೆಲ್ಲವನ್ನ ನಿರ್ಮಾಣ ಮಾಡುವಲ್ಲಿ ಬಹು ಸೇವೆ ಮಾಡಿರ್ತಕ್ಕಂಥವನು, ಅವನಿಗೆ ರಾಜಗುರುಗಳಾಗಿರ್ತಕ್ಕಂಥವರು ಬಳ್ಳಾರಿಯ ಕೊಟ್ಟೂರು ಸ್ವಾಮಿ ಮಠದ ಕಪ್ಪಿನ ಚನ್ನಬಸವ ಮಹಾಶಿವಯೋಗಿಗಳವರು ಅನ್ನೋದು ತಮ್ಮೆಲ್ಲರಿಗೂ ಇತಿಹಾಸ ಗೊತ್ತಿರಬೇಕು. ಅವಾಗಿನಿಂದ ಪ್ರಾರಂಭಗೊಂಡಿರ್ತಕ್ಕಂತಹ ಮಠ ಈ ಭಾಗದ ಪ್ರತಿ ಹಳ್ಳಿಗಳೊಳಗೂ ನೀವು ಒಂದಿನ ಎಲ್ಲ ಈ ಎಷ್ಟು ಹಳ್ಳಿ ಅದಾವ ನೋಡ್ರಿ ಬಳ್ಳಾರಿ ಭಾಗದೊಳಗೆ, ಎಲ್ಲ ಹಳ್ಳಿಯೊಳಗೂ ನಮ್ಮ ಮಠಗಳು ಅದಾವು. ಮಠಗಳು ಕೆಲವೆಲ್ಲ ಜೀರ್ಣ ಆಗಿ ಹೋಗಿದಾವು, ಅವೆಲ್ಲ ಮನೆಗಳಾಗಿ ಹೋಗ್ಬಿಟ್ಟವು. ಈಗ ಇಲ್ಲಿಂದ ಹಿಡ್ಕೊಂಡು ನೀವು ಸಿರುಗುಪ್ಪ ತನಕ ಹೋಗ್ರಿ, ಎಲ್ಲ ಹಳ್ಳಿಯಾಗೂ ಕೊಟ್ಟೂರು ಸ್ವಾಮಿ ಮಠ ಅದಾವು. ಅವಕ್ಕೆ ಅವ್ವ ಮಠಮ್ ಅಂತ ಕರೀತಾರ, ಕೊಟ್ಟೂರು ಸ್ವಾಮಿ ಮಠ ಅಂತ ಕರೀತಾರ, ನೀಲಮ್ಮನ ಮಠ ಅಂತ ಕರೀತಾರ, ವಿರಕ್ತ ಮಠಮ್ ಅಂತ ಕರೀತಾರ, ವಿರಕ್ತ ಮಠ ಅಂತ ಕರೀತಾರ, ಚೌಕಿ ಮಠ ಅಂತಾರ, ಹುಂಡೇಕಾರ ಮಠ ಅಂತಾರ. ಹೀಗೆಲ್ಲ ನಮ್ಮ ಮಠಗಳಿಗೆ ಬೇರೆ ಬೇರೆ ಹೆಸರುಗಳ ಮೂಲಕ ಈ ಭಾಗದೊಳಗೆ ಸುಮಾರು 700 ಹಳ್ಳಿಗಳೊಳಗೆ ಕೊಟ್ಟೂರು ಸ್ವಾಮಿ ಮಠಗಳು ಇದ್ವು ಅಂತಕ್ಕಂತಹದ್ದು ಮಠದ ದಾಖಲೆಗಳ ಪ್ರಕಾರ ಸಿಗುತ್ತೆ. ಅದರೊಳಗೆ ಕೆಲವು ಮಠಗಳು ಇತಿಹಾಸದೊಳಗೆ ಉಳಿದ್ವು. ಅದರೊಳಗೆ ವಿಶೇಷವಾಗಿ ಪೂಜ್ಯ ನಮ್ಮ ಗುರುವರ್ಯರು 1972ರೊಳಗೆ ಬಳ್ಳಾರಿ ಕೊಟ್ಟೂರು ಸ್ವಾಮಿ ಮಠಕ್ಕೆ ಏನು ಜಗದ್ಗುರುಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಮಠ ಬಹಳ ಜೀರ್ಣಾವಸ್ಥೆಯೊಳಗಿತ್ತು. ಆ ಸಂದರ್ಭದೊಳಗೆ ಈ ಮಠವನ್ನು ಕುಮಾರ ಮಹಾಶಿವಯೋಗಿಗಳವ್ರು ಏನು ಅಪೇಕ್ಷೆ ಪಟ್ಟಿದ್ರು, ಮಠ ಅಂದ್ರೆ ಅಲ್ಲಿ ಶಿವಾನುಭವಗಳು ನಡೀತಿರಬೇಕು, ದಾಸೋಹ ನಡೀತಿರಬೇಕು, ಮಕ್ಕಳಿಗೆ ಪ್ರಸಾದ ನಿಲಯಗಳು ಪ್ರಾರಂಭಗೊಳ್ಳಬೇಕು, ಶಾಲಾ ಕಾಲೇಜುಗಳು ಪ್ರಾರಂಭಗೊಳ್ಳಬೇಕು. ಈ ನಿಟ್ಟಿನ ಒಂದು ಕ್ರಮಶಿಕ್ಷಣವನ್ನು ಪಡೆದಿರತಕ್ಕಂತಹ ನಮ್ಮ ಗುರುವರ್ಯರು ಈ ಮಠ ಸರ್ವಾಂಗೀಣ ಅಭಿವೃದ್ಧಿ ಹೊಂದುವಲ್ಲಿ ಅವ್ರ ಕೊಡುಗೆ, ಅವರ ಆಶೀರ್ವಾದ, ಅವರ ಶ್ರಮ ಮಾತ್ರ ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂತಹ ಕಾರ್ಯಕ್ರಮಗಳು ಅನ್ನೋದನ್ನು ನಾವು ಈ ಸಂದರ್ಭದೊಳಗೆ ಸ್ಮರಣೆ ಮಾಡಬೇಕಾಗತ್ತೆ. ಈ ಮಠದ ಅಧಿಕಾರ ಹೊಂದಿದಾಗ ಮಠದ ಪರಿಸ್ಥಿತಿ ಬಹಳ ಕಷ್ಟ ಇತ್ತು. ಎಷ್ಟು ಕಷ್ಟ ಅಂತಂದ್ರೆ ಒಂದು ಹೊತ್ತಿನ ಪ್ರಸಾದ ತೆಗೆದುಕೊಳ್ಳೋದು ಕಷ್ಟ ಇತ್ತು. ಈಗ ಜೈನ್ ಗಣೇಶ್ ಸರ್ ಹೇಳಿದರು, 5-5 ಸಾವಿರ ರೂಪಾಯಿ ತೊಗೊಂಡು ಒಬ್ಬೊಬ್ಬನ ವಿದ್ಯಾರ್ಥಿನಿ ದತ್ತಕ್ಕೆ ತಗೋಪ ಅಂತ ಹೇಳ್ತಿದ್ರ ಅಂತಂದು. ಯಾಕೆ ಅಜ್ಜಾರ್ ಹಂಗೆ ಹೇಳ್ತಿದ್ರ ಅಂದ್ರೆ ಸ್ವತಃ ಅವ್ರಿಗೆ ಪ್ರಸಾದಕ್ಕೆ ಕಷ್ಟ ಇತ್ತು ನಮ್ಮ ಗುರುಗಳಿಗೆ. ಈ ಮಠಕ್ಕೆ ಅಧಿಕಾರ ತಗೊಂಡಾಗ ಅಜ್ಜವ್ರು ಒಂದು ರೊಟ್ಟಿ ತಿಂದು ಹೊಟ್ಟೆತುಂಬ ನೀರು ಕುಡಿದು ಮಲ್ಕೊಂಡಿರ್ತಕ್ಕಂಥ ಸಂದರ್ಭಗಳು ಹತ್ತಾರು ವರ್ಷಗಳು ಈ ಮಠದ ಅಧಿಕಾರ ಸ್ವೀಕಾರ ಮಾಡಿದಾಗ ಅದಾವ ಅಜ್ಜವರು. ಅಂತಹ ಸಂದರ್ಭದೊಳಗೆ ಈ ಮಠದ ಅಧಿಕಾರ ಸ್ವೀಕಾರ ಮಾಡಿ ಈ ಭಾಗದೊಳಗೆ ದೊಡ್ಡ ಸಂಸ್ಥಾನ ಇದು ಎಲ್ಲ ಪರಾಧೀನ ಆಗಿ ಹೋಗ್ಬಿಟ್ಟಿತ್ತು. ಎಲ್ಲ ಪರಾಧೀನ ಆಗಿ ಹೋದಿರ್ತಕ್ಕಂಥ ಸಂದರ್ಭದೊಳಗೆ ಹಿಂದಿನ ಗುರುಗಳು ಲಿಂಗದೊಳಗಾಗಿ 4 ವರ್ಷಕ್ಕೆ ಈ ಮಠಕ್ಕೆ ಅಜ್ಜವರು ಅಧಿಕಾರ ತೆಗೆದುಕೊಳ್ತಾರ. ಬಹಳಷ್ಟು ಜೀರ್ಣಾವಸ್ಥೆಯೊಳಗಿರ್ತಕ್ಕಂತಹ ಮಠಕ್ಕೆ ಗುರುಗಳಾಗಿ ಅಧಿಕಾರ ಸ್ವೀಕಾರ ಮಾಡಿರ್ತಕ್ಕಂತಹ ನಮ್ಮ ಗುರುವರ್ಯರು ಈ ಮಠವನ್ನು ಕನ್ನಡ ನಾಡಿನ ಅಗ್ರಗಣ್ಯ ಮಠಗಳಲ್ಲಿ ಮತ್ತು ಮುಂಚೂಣಿಗೆ ತರತಕ್ಕಂತಹ ಕೆಲಸ ಪೂಜ್ಯ ನಮ್ಮ ಗುರುವರ್ಯರು ಮಾಡಿದಾರ. ಅವರು HALAKERE ಮಠಕ್ಕೆ ಅಧಿಕಾರ ತೆಗೆದುಕೊಂಡು ಆ ಎಲ್ಲ ಶಾಖಾ ಮಠಗಳ ಅಭಿವೃದ್ಧಿ ಮಾಡಿದರು. ಶಿವಯೋಗ ಮಂದಿರದ ಅಧ್ಯಕ್ಷರಾಗಿ ಶಿವಯೋಗ ಮಂದಿರದ ಅಭಿವೃದ್ಧಿ ಮಾಡಿದರು. ಎಲ್ಲೆಲ್ಲಿ ಶಾಲಾ ಕಾಲೇಜುಗಳು ಸಂಘ ಸಂಸ್ಥೆಗಳದಾರ ಬಹಳ ಕಡೆ ನಮ್ಮ ಗುರುವರ್ಯರು ಆಶೀರ್ವಾದ ಮಾಡಿ ಬಹಳ ಸಂಸ್ಥೆಗಳು ಬೆಳೆಯುವಲ್ಲಿ ಆಶೀರ್ವಾದ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ನಮ್ಮ ಗುರುವರ್ಯರಿಗಿದೆ. ಆ ಗುರುಗಳು ನಮಗೆ ಅಧಿಕಾರವನ್ನು ಒಳಬಳ್ಳಾರಿ ತಾತನವರ ಲಿಂಗಹಸ್ತದ ಮುಖಾಂತರ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈಗೇನು ವೇದಿಕೆ ಮೇಲೆ ಸುಮಾರು ನಾವೊಂದು 15-20 ಜನ ಸ್ವಾಮೀಜಿಯವರು ಅದೇವಿ. ನಾವೆಲ್ಲರೂ ಶಿವ ಮಂದಿರದೊಳಗೆ ಏಕಕಾಲಕ್ಕೆ ಅಧ್ಯಯನ ಮಾಡ್ಲಿಕ್ಕಿದ್ದವರು. ಏಕಕಾಲಕ್ಕೆ ನಾವು ಸ್ವಲ್ಪ ಒಂದು 4 ವರ್ಷ ದೊಡ್ಡವ್ರು ಅದೇವಿ, ಉಳಿದವರೆಲ್ಲ 3 ವರ್ಷ 4 ವರ್ಷ ಸಣ್ಣವ್ರು ಅದಾರ. ಏಕಕಾಲಕ್ಕೆ ಅಧ್ಯಯನ ಮಾಡೋಕ್ಕಿದ್ದಾಗ ದೊಡ್ಡ ಅಜ್ಜವರು, ನಾವು ನಿಮ್ಮನ್ನು ಅವ್ರ ಸಂಬಂಧಿಗಳಲ್ಲ, ನಾವು ಮೊದಲು ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಅಜ್ಜವ್ರದ್ದು ಇದೆಲ್ಲ ಬಹಳ ಸುಸಜ್ಜಿತವಾಗಿರ್ತಕ್ಕಂತಹ ಮಠ ಇದು. ಆ ಗುರುಗಳ ಸಂಬಂಧಿಗಳು ನಾವ್ಯಾರೂ ಅಲ್ಲ. ಕುಮಾರ ಮಹಾಶಿವಗಳವರ ಅಪೇಕ್ಷೆ ರಕ್ತ ಸಂಬಂಧಿಗಳು ಯಾವಾಗೂ ಮಠಕ್ಕಾಗಬಾರದು ಅನ್ನೋದು ಅವ್ರದ್ದು ಅಪೇಕ್ಷೆ ಇತ್ತು. ಮೊದಲೆಲ್ಲ ರಕ್ತ ಸಂಬಂಧಿಗಳಾಗ್ತಿದ್ರು, ಕುಮಾರ ಮಹಾಶಿವಗಳು ರಕ್ತ ಸಂಬಂಧಿಗಳನ್ನು ಮಾಡಬಾರ್ದು ಅಂತ ಅಪೇಕ್ಷೆ ಇತ್ತು. ನಾವ್ಯಾರೂ ಅವ್ರ ರಕ್ತ ಸಂಬಂಧಿಗಳಲ್ಲ, ಅವ್ರಿಗೆ ಅತಿ ಚಿರಪರಿಚಿತ ಭಕ್ತರ ಮಕ್ಕಳು ಅಲ್ಲ. ನಾವು ಬೇರೆ ಬೇರೆ ಕಡೆ ಇರ್ತಕ್ಕಂಥವ್ರು ಶಿವ ಮಂದಿರಕ್ಕೆ ಅಧ್ಯಯನ ಮಾಡ್ಲಿಕ್ಕೆ ಬಂದಾಗ ಆ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಗುರುವರ್ಯರು ನಿಮ್ಮನ್ನು ನಮ್ಮ ಮಠಗಳಿಗೆ ಉತ್ತರಾಧಿಕಾರಿಯಾಗಿ ಮಾಡ್ಕೊಳ್ತೀವಿ, ನೀವು ಆಚಾರನಿಷ್ಠರು ವಿಚಾರವಂತರಾಗಬೇಕು ಅಂತಂದು ಆಶೀರ್ವಾದ ಮಾಡಿ ಮಠದೊಳಗೆ ತ್ರಿಕಾಲ ಲಿಂಗ ಪೂಜೆ ಮಾಡ್ತಾ ಶಿವಾನುಭವ ಚಿಂತನೆಗಳನ್ನು ಬಿತ್ತರಿಸಬೇಕು ಅಂತಂದು ಅಪ್ಪಣೆ ಮಾಡಿ ನಮ್ಮೆಲ್ಲರನ್ನ ಗುರುವರ್ಯರು ತಮ್ಮ ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿದರು. ತದನಂತರ 21ರೊಳಗೆ 2021ಕ್ಕೆ ನಮ್ಮನ್ನು HALALKERE ಮಠಕ್ಕೆ ಮತ್ತು ಈ ಕೊಟ್ಟೂರುಸ್ವಾಮಿ ಮಠಗಳಿಗೆ ಉತ್ತರಾಧಿಕಾರಿ ಅಂತ ನೇಮಕ ಮಾಡಿದ ಮೇಲೆ ಇನ್ನುಳಿದ ಎಲ್ಲ ಪರಮ ಪೂಜ್ಯರಿಗೂ ಒಂದೊಂದು ಮಠಗಳ ವ್ಯವಸ್ಥೆಯನ್ನು ಮಾಡಿದರು. ಬಹಳ ಜನರಿಗೆ ಪ್ರಶ್ನೆ, ಅಜ್ಜಾರು ಯಾಕೆ 50 ವರ್ಷ ತಗೊಂಡ್ರು ಶಾಖಾ ಮಠಗಳಿಗೆ ಮಾಡಾಕ ಅಂತಂದು. ಮಠದಾಗ ಏನೈತೆ ಅಂತಂದು ಮಾಡ್ಬೇಕು. ಮೂಲ ಮಠದೊಳಗನ ಪ್ರಸಾದಕ್ಕೆ ತೊಂದ್ರೆ ಇದ್ದಾಗ ಶಾಖಾ ಮಠಗಳಿಗೆ ಸ್ವಾಮಿಗಳು ಮಾಡಿದ್ರೆ ಯಾರು ಇರ್ತಾರೆ? ಎಲ್ಲ ಮಠಗಳನ್ನು ಸುಸಜ್ಜಿತ ಮಾಡಿ ಅವುಗಳ ಆಸ್ತಿಗಳನ್ನು ಸಾಧ್ಯವಾದ ಮಟ್ಟಿಗೆ ಎಲ್ಲ ಸರಿಪಡಿಸಿ ಅಲ್ಲೆಲ್ಲ ಬೆಳೆ ಅಲ್ಲಿ ಕೃಷಿ ಮಾಡಿ ಅದರಿಂದ ಮಠದ ವ್ಯವಸ್ಥೆ. ಸ್ವಾಮಿಗಳಂದ್ರೆ ಒಬ್ಬರು ಊಟ ಮಾಡಿರೋಕ್ಕಾಗತ್ತಾ? ಒಂದು 50 ಚೀಲ ಒಂದು 50 ಸೇರು ಅಕ್ಕಿ ಇಟ್ಕೊಂಡು 4 ಮಂದಿ ಬಂದಾಗ ಅವ್ರು ಪ್ರಸಾದ ಮಾಡ್ರಿ ಅಂತ ಹೇಳ್ಬೇಕು, 4 ಮಂದಿ ಬಂದಾಗ ಅವ್ರು ಕುಂದ್ರಾಕ ಒಂದಿಷ್ಟು ಜಾಗ ಬೇಕು, ತಣ್ಣ ನೀರು ಕೊಡೋಕೆ ಒಂದಿಷ್ಟು ವ್ಯವಸ್ಥೆ ಬೇಕು. ಇದೆಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಸುಮಾರು ವರ್ಷಗಳು ಮಠದ ವ್ಯವಸ್ಥೆ. ಯಾಕಂದ್ರೆ ಈ ಮಠಗಳಿಗೆ ಅಷ್ಟೇ ಗುರುಗಳು ಇದ್ದಿದ್ದಿಲ್ಲ, ಬಹಳ ಜವಾಬ್ದಾರಿ. ಹೆಚ್ಚು ಕಡಿಮೆ ಅರ್ಧ ಉತ್ತರ ಕರ್ನಾಟಕದ ಪೂರ್ತಿ ನಮ್ಮ ಮಠಗಳು ಎಲ್ಲ ಜವಾಬ್ದಾರಿಗಳನ್ನು ಸುಸಜ್ಜಿತ ಮಾಡಿರ್ತಕ್ಕಂತಹ ಕೀರ್ತಿ ನಮ್ಮ ಗುರುವರ್ಯರಿಗೆ. ಅವರು ಏನು ಮಾಡಬೇಕಾಗಿತ್ತು ಅದೆಲ್ಲವನ್ನು ಮಾಡಿದ್ದಾರೆ. ಮಾಡಿ ನಮ್ಮಗಳಿಗೆ ಇದು ನೋಡ್ಕೊಂಡು ಹೋಗ್ರಿಪ್ಪ ಅಂತಂದು ಆಶೀರ್ವಾದ ಮಾಡಿದ್ದಾರೆ. ಮೊದಲಿಗೆ ದರೂರು ಮಠದ ಪಟ್ಟಾಧಿಕಾರ ಆಯಿತು ನಮ್ಮ ಗುರುಗುಳ್ಲಿಂಗದೊಳಗಾದ್ಮೇಲೆ, ಆಮೇಲೆ ನಾಗಲಾಪುರ ಮಠದ್ದಾಯಿತು, ಆಮೇಲೆ ಮೊನ್ನೆ ಬೂದುಗುಂಪ ಮಠದ್ದಾಯಿತು, ಇವತ್ತು ಸೋಮ ಸಮುದ್ರದ ಮಠದ ಒಂದು ಅಧಿಕಾರದ ಕಾರ್ಯಕ್ರಮ ನಡೀತಾ ಇದೆ. ಮುಂದೆ ಶ್ರೀಧರಗಡ್ಡೆ ಮಠದ ನಡೆಯುತ್ತೆ ಮುಂದೆ ವರ್ಷ. ಹೀಗೆಲ್ಲ ಕಾರ್ಯಗಳು ದೊಡ್ಡಜ್ಜವರ ಆಶೀರ್ವಾದ, ಅವರ ಸಂಕಲ್ಪ, ಅವರ ಅನುಗ್ರಹದಿಂದನೇ ಎಲ್ಲ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಈ ಮಠಕ್ಕೆ ಏನು ಸಿದ್ಧಲಿಂಗ ಸ್ವಾಮಿಗಳು ಅಂತಂದು ಇವತ್ತೇನು ಇವ್ರು ನೇಮಕ ಮಾಡೈತಿ, ಇವರು ಮಲ್ಲನಕೇರಿ ಅಂದ್ರೆ ಇದ ಬಳ್ಳಾರಿ ಜಿಲ್ಲೆಯವರು, ಮಲ್ಲನಕೇರಿಯವರು HM Nagaraj ಸ್ವಾಮಿ ಅವರ ಸುಪುತ್ರರಾಗಿರ್ತಕ್ಕಂತಹ ನಮ್ಮ ಸಿದ್ಧಲಿಂಗ ಸ್ವಾಮಿಗಳವರು ಶ್ರೀಮತಿ ಶಿವಮ್ಮನವರ ಸುಪುತ್ರರು. ಇವ್ರ ತಾಯಿದು ಒಂದು ಘಟನೆ ಹೇಳಬೇಕ ನಿಮ್ಗೆ. ಇವ್ರ ತಾಯಿಯವರು ಈಗ 1.5 ವರ್ಷದಿಂದ ಲಿಂಗದೊಳಗಾದರು. ಇವ್ರು ಲಿಂಗದೊಳಗಾಗಬೇಕಾದಾಗ ಇವ್ರು ಹೊಸಪೇಟೆ ಮಠಕ್ಕೆ ಬಂದರು. ನಮ್ಮ ತಾಯಿ ಭಾಳ ದಿನದಿಂದ ನಮಗೂ ಒತ್ತಡ ಇತ್ತು, ನೀವು ಬಂದು ಒಂದು ಸತಿ ಆಶೀರ್ವಾದ ಮಾಡಿ ಹೋಗ್ರಿ ಅಂತಂದು. ನಮ್ಮ ಕಾರ್ಯಕ್ರಮಗಳ ಗದ್ದಲ ನಡುವು ನಾವು ಹೋಗೋಕ್ಕಾಗಿದ್ದೇ ಇಲ್ಲ, ಹೋಗೋಕ್ಕಾಗಿದ್ದಿಲ್ಲ. ಕೊನೆಗೆ ಭಾಳ ಸೀರಿಯಸ್ ಐತಿ ಅಂತಂದು ಭಕ್ತರಿಗೆ ಇಲ್ಲಿ ಸೋಮ ಸಮುದ್ರದ ಭಕ್ತರಿಗೆ ಹೊರತಾಗಿ ಈ ಭಕ್ತರು ಈ ಸ್ವಾಮಿಗಳನ್ನ ಕರ್ಕೊಂಡು ಹೊಸಪೇಟೆ ಮಠಕ್ಕೆ ಬಂದರು. ನಾವು ಹೊಸಪೇಟೆ ಮಠದೊಳಗೆ ಕುಳಿತುಕೊಂಡಿದ್ವಿ. ಇಲ್ಲ ಹಿಂಗೆ ಭಾಳ ಸೀರಿಯಸ್ ಐತಿ, ಸ್ವಲ್ಪ ಹೋಗಲೇಬೇಕು ಅಂತ ಬಂದರು. ನೀವು ಹೋಗಿ ಬರ್ರಿ, ನಾ ಇನ್ನೇನು ಬರ್ತೇನೆ ಅಂತ ಹೇಳಿದೆ. ಸ್ವಾಮಿಗಳು ಯಾಕೆ ಕಣ್ಣಾಗ ನೀರು ತೆಗೆದ್ರು. ಇಲ್ಲ ನೀವು ಬರಬೇಕಾರಿ ಇವತ್ತ ಅಂತಂದ್ರು. ಏ ಹಂಗ್ಯಾಕೆ ಮಾಡ್ತೀರಿ, ನನಗೆ ಸ್ವಲ್ಪ ಕೆಲಸ ಅದವು, ನಾವು ಇನ್ನೇನು ಬರ್ತೇವೆ ಅಂದ್ರು. ಇಲ್ಲ ನೀವು ಬರಬೇಕಂತಂದ್ರು. ಬರಬೇಕಂದಾಗ ಭಾಳ ಹಠ ಮಾಡಿದ ತಕ್ಷಣ ನಾವು ಹೋದ್ವಿ. ಅವ್ರ ತಾಯಿಯರು ಅಂದ್ರೆ ಒಬ್ಬ ಒಳ್ಳೆಯ ತಾಯಿ ಹೆಂಗೆ, ಒಬ್ಬ ಆಚಾರನಿಷ್ಠ ತಾಯಿ ಹೆಂಗಿದ್ಲು ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ ಇದೆ. ಅವ್ರ ತಾಯಿಯರು ಕುಳಿತುಕೊಂಡಿದ್ರು, ನಾವೆಲ್ಲ ಹೋದ್ವಿ. ನಮ್ಮ ಜೊತೆ ಇನ್ನೊಂದು 5-6 ಜನ ಸ್ವಾಮಿಗಳಿದ್ರು. ಪಾದಪೂಜೆ ಮಾಡಿಕೊಂಡ್ರು, ನಮ್ದು ಅಲ್ಲೇ ಮುಂದೆ ಕುಂದ್ರಸ್ಕೊಂಡು ಪಾದಪೂಜೆ ಮಾಡಿಕೊಂಡ್ರು. ಅಪ್ಪಣೆ ಕೊಡ್ರಿ ಬುದ್ಧಿ ಅಂತಂದ್ರು ಅವರು, ಇವ್ರ ತಾಯಿಯವರು. ಅಪ್ಪಣೆ ಕೊಡ್ರಿ ಅಂದಾಗ ನಾವು ಸಹಜವಾಗಿ ಏನ್ರಿ ವಾ ಮಗುಗೆ ಒಳ್ಳೆ ಸಂಸ್ಕಾರ ಕೊಟ್ಟಿರಿ, ಎಲ್ಲ ಚಲೋ ಆಗೈತಿ, ಶಿವನ ಅಪ್ಪಣೆ ಆಗೈತಿ ಹೇಳ್ರಿ ಅಂತಂದ್ವಿ ನಾವು. ಇಷ್ಟ ಆಯ್ತು ಹೇಳ್ರಿ ಅಂತಂದು ಅಲ್ಲೇ ಲಿಂಗದೊಳಗಾಗ್ಬಿಡ್ಬೇಕು ಅವರು. ಇಷ್ಟು ವಿಚಿತ್ರವಾಗಿರ್ತಕ್ಕಂತಹ ಘಟನೆ ಅಂದ್ರೆ ಪಾದೋದಕ ತೆಗೆದುಕೊಂಡ ಲಿಂಗದೊಳಗೆ ಇದು ನಿಜವಾಗ್ಲೂ ನಡೆದ ಘಟನೆ ಇದೆ ನಮ್ಮ ಜೊತೆ. ಇದ 1.5 ವರ್ಷದ ಹಿಂದೆ 5-6 ಜನ ಸ್ವಾಮಿಗಳೆಲ್ಲರೂ ಇದ್ರು. ಪಾದೋದಕ ತೊಗೊಂಡು ಕೂಡಲೇನ ಲಿಂಗದೊಳಗಾದ್ರು. ಮತ್ತು ಒಂದು ನಿಮಿಷನೂ ಟೈಮ್ ಅಲ್ಲ, ಹ್ಞೂನ್ರಿ ಅಂತಂದು ಅಲ್ಲೇ ಕುಂತಲ್ಲೇ ನಮ್ಮ ಮುಂದೆ ಇಲ್ಲೇ. ಹಿಂಗೆ ಅವ್ರ ತಾಯಿಯವ್ರ ಸಂಸ್ಕಾರ, ಅವ್ರ ತಂದೆಯವರು ಕೊಟ್ಟಿರ್ತಕ್ಕಂಥ ಸಂಸ್ಕಾರ, ವಿಶೇಷವಾಗಿ ನಮ್ಮ ದೊಡ್ಡ ಅಜ್ಜವರು ಗುರುತಿಸಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಇನ್ನೂ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಸಿದ್ಧಲಿಂಗ ಸ್ವಾಮಿಗಳವರು ಬಹಳ ಆಚಾರನಿಷ್ಠರು. ನಾನು ಇವರನ್ನು 10ನೇ ತರಗತಿ ಓದ್ತಿದ್ದೆ, ಅವಾಗ ಇವ್ರು 6ನೇ ಕ್ಲಾಸೇನೋ ಓದ್ತಿದ್ರು. ಶಿವಯೋಗ ಮಂದಿರಕ್ಕೆ ಬಂದ್ರು ಇವರು. ಅವಾಗಿನಿಂದನೂ ನಾವು ಇವರನ್ನು ನೋಡ್ಕೊಂಡು ಬಂದಿದ್ದೇವೆ. ಇವರು ಒಳ್ಳೆ ಆಚಾರನಿಷ್ಠರು, ಜೊತೆಗೆ ಏನು ದೊಡ್ಡ ಅಜ್ಜವ್ರು ಏನು ಅಪ್ಪಣೆ ಕೊಟ್ಟಿದಾರ ಅವನ್ನೆಲ್ಲ ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂತಹ ಒಂದು ಸಂಕಲ್ಪವನ್ನು ಹೊಂದಿರತಕ್ಕಂಥವ್ರು. ಶಿವಯೋಗ ಮಂದಿರದೊಳಗೆ ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ. ಜೊತೆಗೆ ಎಲ್ಲ ಶಾಸ್ತ್ರಗಳೊಳಗಾಗಲಿ ಯೋಗಾಸನಗಳೊಳಗಾಗಲಿ ಒಳ್ಳೆಯ ಪರಿಣಿತರು. ಎಲ್ಲ ನಮ್ಮ ಶ್ರೀಗಳವ್ರ ಜೊತೆಗೆ ಅನ್ಯೋನ್ಯ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂತಹ ಪೂಜ್ಯರು ನಮ್ಮ ಸಿದ್ಧಲಿಂಗ ಸ್ವಾಮಿಗಳವರು. ಅವರು ಎಷ್ಟು ಸಾತ್ವಿಕರದಾರ ಅನ್ನೋದು ಆಲ್ಮೋಸ್ಟ್ ಈ ಭಕ್ತರಿಗೆಲ್ಲ ಗೊತ್ತದ. ಸೋಮ ಸಮುದ್ರದ ಭಕ್ತರಿಗೆ ಅತಿ ಹೆಚ್ಚು ಮಾತನಾಡೋರು ಅಲ್ಲ. ತಮ್ಮ ಮಠ ಏನು, ತಮ್ಮ ಪೂಜೆ ಏನು, ಬಂದಿರತಕ್ಕಂಥ ಭಕ್ತರಿಗೆ ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಉಪದೇಶ ಮಾಡಿ ಒಳ್ಳೇದಾಗಲಿ ಅಂತಂದು ಆಶೀರ್ವಾದ ಮಾಡ್ತಕ್ಕಂಥವ್ರು. ಮತ್ತು ನಮ್ಮೆಲ್ಲ HALAKERE ಮಠದ ಭಕ್ತರು ಬಂದಿದ್ದಾರೆ, ಎಲ್ಲ ಶಾಖಾ ಮಠದವರು ಎಲ್ರಿಗೂ ಬಹಳಷ್ಟು ಪ್ರೀತಿಯಿಂದ ಎಲ್ಲರ ಜೊತೆಗೆ ಅನ್ಯೋನ್ಯ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಸುಮಾರು ಇಷ್ಟ ಜನ ಅಂತ ನೀವು ಅನ್ಕೊಂಡಿರಿ, ಇದ್ರೊಳಗೆ ಒಂದು 25-30 ಹಳ್ಳಿ ಜನ ಅದಾರೆ ಇದ್ರಾಗ. ನಮಗೆ ಗೊತ್ತೈತಿಲ್ಲಲ್ಲ, ನಮ್ಮ ಕಣ್ಣಳತಿ ಮೇಲೆ ನಾವೆಲ್ಲ ಗುರುತಿಸಿರ್ತಕ್ಕಂಥವ್ರು ಒಂದು 20-25 ಹಳ್ಳಿ ಜನ ಅಂಕರು ಸಹಜ ಇದ್ರೊಳಗೆ ಅದಾರ. ಅಷ್ಟೆಲ್ಲ ಗ್ರಾಮದೊಳಗೆ ಒಂದು ಒಳ್ಳೆಯ ಸಂಬಂಧವನ್ನು ನಮ್ಮ ಸಿದ್ಧಲಿಂಗ ಸ್ವಾಮಿಗಳವರು ಇಟ್ಕೊಂಡಿದ್ದಾರೆ. ನಮಗೆ ವಿಶ್ವಾಸ ಐತಿ ಅವರು ಚಲೋ ಸ್ವಾಮಿಗಳು ಆಕಾರ ಚಲೋ ಸ್ವಾಮಿಗಳಾಗಿ ಮಠದ ನಿರ್ವಹಣೆ ಮಾಡ್ತಾರಂತಂದು. ಮತ್ತು ಗಣೇಶ್ ಸರು ಶ್ರೀರಾಮುಲು ಸರ್ ಹೇಳಿದರು, ಗಣೇಶ್ ಸರು ಹೇಳಿದರು, ನಿಮ್ಮ ಮಠದ ಏನೋ ತಂಟಿ ತಕರಾರು ಯಾರು ಬಂದರು ಮೊದಲು ನಾನು ನಿಂತ್ಕೊಳ್ತೇನೆ ರೀ ಬುದ್ಧಿ ಅಂತಂದು. ಇಷ್ಟು ಭಕ್ತರು ಧೈರ್ಯವಾಗಿದ್ಬಿಟ್ರೆ ಸ್ವಾಮಿಗಳಿಗೆ ಇನ್ನೇನು ಚಿಂತಿರ್ತೈತಿ, ಮುಗ್ದ ಹೋತು. ನೀವ ಬೇಲಿ ಹಾಕಿಬಿಟ್ರಿ ಅಂದ್ರೆ ಮಠಕ್ಕೆ ಇನ್ಯಾ ಕಳ್ಳರು ಒಳಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ಆಶ್ವಾಸನೆ ಇತ್ತು ಅಂತಂದ್ರೆ ಸ್ವಾಮಿಗಳು ಧೈರ್ಯವಾಗಿ ಮಠದೊಳಗೆ ಇದ್ದುಕೊಂಡು ಅವರೆಲ್ಲ ಸಮಾಜ ಸೇವೆಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ನಿಜವಾಗಲೂ ಎಲ್ಲರೂ ಬಂದಿರತಕ್ಕಂತಹ ಗಣ್ಯರೆಲ್ಲ ಬಹಳಷ್ಟು ತಮ್ಮ ಆತ್ಮೀಯ ಸುಂದರವಾಗಿರ್ತಕ್ಕಂತಹ ಮಾತುಗಳನ್ನು ವೇದಿಕೆ ಮುಖಾಂತರ ಹಂಚಿಕೊಂಡಿದ್ದಾರೆ. ನಿಜವಾಗಲೂ ಈ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ಜರುಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸೋಮ ಸಮುದ್ರದ ಭಕ್ತರನ್ನ ಯಾರ ಹೆಸರು ಹೇಳ್ಬೇಕಾ ಗೊತ್ತಾಗವಲ್ದಿದ್ರಾಗ. ಇಡೀ ಗ್ರಾಮದವರು ಎಷ್ಟು ಈಗ ಒಂದು 15 ದಿನ ಆಯಿತು, ರಾತ್ರಿ 2 ಗಂಟೆಗೆ ಮಲಗ್ತಾರ, ಮುಂಜಾನೆ 6 ಗಂಟೆಗೆ ಮಠದಾಗಿರ್ತಾರೆ. 2 ಗಂಟೆ ತನಕ ಇಲ್ಲೇ ಮಠದಾಗ ಇರೋದು. ರಾತ್ರಿ ಸ್ವಚ್ಛತೆ ಮಾಡೋದೇನು, ಎಲ್ಲ ವ್ಯವಸ್ಥೆ ಮಾಡೋದೇನು, ಅಡುಗೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಕಟ್ಟಿಗೆ ವ್ಯವಸ್ಥೆ, ದಾಸೋಹದ ವ್ಯವಸ್ಥೆ, ಪರಸ್ಥಳದಿಂದ ಬಂದವ್ರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡೋದ್ರೊಳಗೆ ಸೋಮ ಸಮುದ್ರ ಗ್ರಾಮದ ಸದ್ಭಕ್ತರನ್ನು ಮಾತ್ರ ನಾವು ಎಷ್ಟು ವರ್ಣನಾ ಮಾಡಿದರೂ ಕಡಿಮೆನ. ಅಷ್ಟೊಂದು ಅಪರೂಪದ ಸೇವೆಯನ್ನು ಸೋಮ ಸಮುದ್ರ ಗ್ರಾಮದ ಹಿರಿಯರು, ಯುವಕರು, ತಾಯಿಯಂದ್ರೆಲ್ಲ ಈ ಕಾರ್ಯಕ್ರಮದ ಯಶಸ್ಸಿನೊಳಗೆ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ಅವ್ರ ಮೇಲೆ ಗುರುವರ್ಯರ ಆಶೀರ್ವಾದ ಸದಾಕಾಲ ಇರಲಿ. ನಮ್ದ ಭಾಳ ಆತನ್ರಿ ಆಶೀರ್ವಚನ, ಇನ್ನೂ ಅವ್ರು ಮಾತನಾಡಬೇಕಾಗೈತಿ. ನಮ್ಮ ಶಿವಲಿಂಗ ಶಾಸ್ತ್ರಿಗಳು ಬಹಳ ಸಾತ್ವಿಕರದಾರ. ನಾವು ಅವ್ರಿಗೆ ಪ್ರವಚನ ಮಾಡ್ರಿಪ್ಪ ಅಂತ ಹೇಳಿದ ಮೇಲೆ ಇಲ್ಲಿ 15 ದಿನ ಮೊದಲು ಹೋಗ್ರಿ ಅಂತ ಹೇಳಿದ್ವಿ ನಾವು. ಅವರು gajendragad Gadag ನೊಳಗೆ ನಾವು ಬಸವ ಪುರಾಣ ಮಾಡಿದ್ವಿ. ನಮ್ಮ ಫಸ್ಟ್ ಬಸವ ಪುರಾಣ ದೊಡ್ಡ ಇತಿಹಾಸ ನಿರ್ಮಾಣ ಅದು Gadag ನೊಳಗೆ. ಅದ್ರೊಳಗೂ ಬಹಳಷ್ಟು ಶ್ರಮ ಪಟ್ಟಿದ್ರು ಅವರು, ಸೇವಾ ಮಾಡಿದ್ರು ಶಿವಲಿಂಗ ಶಾಸ್ತ್ರಿಗಳು. ನಾವು ಹಳ್ಳಿ ಪಟ್ಟಾಧಿಕಾರ ಮಾಡ್ರಿಪ್ಪ ಅಂತ ಹೇಳಿದಾಗ 15-20 ದಿನ ಮೊದಲೇ ಬಂದು ಇಲ್ಲೆಲ್ಲ ಹಳ್ಳಿ ಹಳ್ಳಿಗಳೊಳಗೆ ಹೋಗಿ ಬಹಳ ಅವರು ಸೇವೆಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರ ಜೊತೆ ಸಂಪರ್ಕ ಮಾಡೋದು. ಬೆಳಗು ಮುಂಜಾನೆ ಪಾದಯಾತ್ರೆ ಬರ್ತಾರಂದ್ರೆ ಮೂರು ಕೈ ಎದ್ದು ಹೋಗಿದ್ರು ಅವರು. ಅಕ್ಕಾರ ಅಣ್ಣಾರ ಅಜ್ಜಾರ ಬರ್ತಾರೆ ನಿಮ್ಮ ಗ್ರಾಮಕ್ಕೆ, ಸ್ವಚ್ಛ ಮಾಡ್ರಿ, ಕಸ ಹೊಡೀರಿ, ರಂಗೋಲಿ ಹಾಕ್ರಿ, ಅಜ್ಜಾರ್ ನಿಮ್ಮ ಊರೊಳಗೆ ಪಾದಯಾತ್ರೆ ಮಾಡ್ತಾರೆ ಅಂತಂದು ಇಷ್ಟು ಒಂದು ಪ್ರಾಮಾಣಿಕವಾಗಿ ಸೇವಾ ಮಾಡೋರು ನೋಡಿದ್ ನಾವು ಬಹಳ ಕಡಿಮೆ. ತಾವ ಸ್ವ ಇಚ್ಛೆಯಿಂದ 3 ಗಂಟೆಗೆ ಎದ್ದು ಮನೆ ಮನೆಗೆ ಹೋಗಿ ಪರಿಚಯ ಇಲ್ದವ್ರ ಮನೆಗೆ ಯಾವಾಗ ಕಳ್ಳರು ಬಂದ್ಗಿಂದಾರ ಅನ್ನುವಂಥ ಸಂದರ್ಭದೊಳಗೆ ಹೋಗಿ ಬಾಕ್ಲಾ ಬಾರಿಸಿ ಅವ್ರನ್ನೆಲ್ಲ ಎಬ್ಬಿಸಿ ಸ್ವಚ್ಛ ಮಾಡ್ರಿ ವಾ ಅಜ್ಜಾರು ಬರ್ತಾರ ನಿಮ್ಮೂರಿಗೆ ಪಾದಯಾತ್ರೆ ಮಾಡ್ತಾರ ಅಂತಂದು ಹೇಳಿ ನಿಜವಾಗಲೂ ಶಿವಲಿಂಗ ಶಾಸ್ತ್ರಿಗಳವರ ಸೇವೆಯನ್ನು ನಾವು ಈ ಸಂದರ್ಭದೊಳಗೆ ಮೆಚ್ಚಲೇಬೇಕು. ಅಷ್ಟು ಅಪರೂಪದ ಸೇವೆಯನ್ನು ಅವರು ಪ್ರವಚನ ಮತ್ತು ಈ ಸಂಘಟನೆಯೊಳಗೆ ಮಾಡಿದ್ದಾರೆ. ಅವ್ರ ಮೇಲೆಯೂ ಗುರುವಿನ ಆಶೀರ್ವಾದ ಸದಾವಕಾಲ ಇರಲಿ. ಸಂಗೀತ ಸೇವೆ ಮಾಡಿರ್ತಕ್ಕಂತಹ ನಮ್ಮ ಶರಣಕುಮಾರ್ ಗವಾಯಿಗಳವರು, ಕೊತ್ತಲ್ ಚಿಂತ ಅವರು, ಜೊತೆಗೆ ತಬಲಾ ಸೇವೆ ಮಾಡಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಗೌಡ ಅವರು, ವಯಲಿನ್ ಸೇವೆ ಮಾಡಿರ್ತಕ್ಕಂತಹ ದುರ್ಗೇಶ್ ಅವರು, ಇವರು ಮೂರು ಜನ ಬಹಳಷ್ಟು ಇಂಪಾದ ಕಂಠದಿಂದ ತಮ್ಮ ವಾದ್ಯಗಳ ಮೂಲಕ ಬಹಳ ಸುಂದರ ಸೊಗಸಾಗಿರ್ತಕ್ಕಂತಹ ಮನೋಹರವಾಗಿರ್ತಕ್ಕಂತಹ ಸಂಗೀತವನ್ನು ಅವರು ಮಾಡಿದ್ದಾರೆ. ಅವ್ರ ಮೇಲೆಯೂ ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ. ಪೂಜ್ಯ ಒಳಬಳ್ಳಾರಿ ತಾತನವರು ನಮ್ಮ ಗುರುವರ್ಯರು.
ನಮ್ಮ ಗುರುಗಳನ್ನು ಯಾರಲ್ಲಿ ಆದರೂ ಕಾಣ್ತೇವೆ ಅಂತಂದ್ರೆ ನಾವು ಒಳಬಳ್ಳಾರ ತಾತನವರಲ್ಲಿನ ಕಾಣ್ತೇವೆ. ನಮ್ಮ ಯಾವುದೇ ಕಾರ್ಯಕ್ರಮಗಳಾಗಲಿ, ಯಾವುದೇ ದೊಡ್ಡ ಕಾರ್ಯಕ್ರಮಗಳಿರಲಿ, ಸಣ್ಣ ಕಾರ್ಯಕ್ರಮಗಳಿರಲಿ, ಒಳಬಳ್ಳಾರಿ ತಾತನವ್ರ ಅಪ್ಪಣೆ ತೊಗೊಂಡ ನಾವು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಆ ಅಜ್ಜವರು ನಮಗೆ 9ನೇ ತಾರೀಕು ಡೇಟ್ ಕೊಟ್ಟರು. ಕೊಡಬೇಕಾದಾಗ ಅವರು ಡೈರಿ ಒಳಗೆ ಯಾವ ಫಂಕ್ಷನು ಇದ್ದಿದ್ದಿಲ್ಲ. ಕೊಟ್ಟ ಮ್ಯಾಗ ನೂರಾರು ಫಂಕ್ಷನ್ಗಳು ಬಂದುಬಿಟ್ಟವು. ಆದರೂ ನಾವು ಅವ್ರಿಗೆ ಹೋಗಿ ಆಶೀರ್ವಾದ ಮಾಡ್ಬೇಕಂತಂದು ನಮ್ಮ ಗುರುಗಳಾಗಿರ್ತಕ್ಕಂತಹ ಒಳಬಳ್ಳಾರಿಯ ಸಿದ್ಧಲಿಂಗ ತಾತನವರು ಇವತ್ತು ಆಗಮಿಸಿ ಬೆಳಗು ಮುಂಜಾನೆ 4:30ಗಿನ ದಯಮಾಡಿಸಿದಾರ. ಬಂದು ನಮ್ಮ ಸಿದ್ಧಲಿಂಗ ದೇಶಿಕರಿಗೆ ಅನುಗ್ರಹ ಆಶೀರ್ವಾದ ಮಾಡಿರ್ತಕ್ಕಂತಹ ಪೂಜ್ಯ ಗುರುವರ್ಯರ ಆಶೀರ್ವಾದ ಸದಾವಕಾಲ ನಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ ಸದಾವಕಾಲ ಇರಲಿ ಅಂತಂದು ಈ ಸಂದರ್ಭದೊಳಗೆ ಗುರುವರ್ಯರಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಮಠದ ಭಕ್ತರು ಬಹಳ ಬಂದಾರ. ಈ ಸೋಮ ಸಮುದ್ರದವರು ಮಾಡಿ ಕೊಟ್ರು ಸ್ವಾಮಿ ಮಠದವ್ರು ಅಂದ್ರೂ ನೀವೆಲ್ಲರೂ ಬಂದಿರಿ. HALALKERE ಮಠದವರು ಭಾಳ ಬಂದಾರ. ಇಟ್ಗೇರು ಬಂದಾರ, ಕನಸಾವಿಯರು ಬಂದಾರ, ಬೇಲೂರರು ಬಂದಾರ, ಹಾಲ್ಕೇರಿಯರು ಬಂದಾರ, ನಶ್ಬಿಯರು ಬಂದಾರ, ಇನ್ನೂ ಬಹಳಷ್ಟು ಕಡೆಗಳಿಂದ HALALKERE ಮಠದ ಭಕ್ತರು ಬಂದಾರ. ಇಲ್ಲಿಯರಂಕರು ಸೈ ಸೈ ಕೊಟ್ರು ಸ್ವಾಮಿ ಮಠ ಇಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಸದ್ಭಕ್ತರು ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರ ಸೇವೆ ಅನುಪಮ ಸ್ಮರಣೀಯ. ನಮ್ಮ HM Maheshwara ಸ್ವಾಮಿಯವರು ನೀವೇನು ಚಿಂತೆ ಮಾಡಬೇಡ್ರಪ್ಪ, ಮೊದಲು ದೊಡ್ಡಜ್ಜವರು ಹೇಳ್ಯಾರ, ಇವನ್ನ ನಮ್ಮ ಜೋಳಿಗೆ ಒಳಗೆ ಹಾಕಿರಿ, ನೀವೇನು ವಿಚಾರ ಮಾಡ್ಲಾರ್ದಂಗೆ ನೀವು ಆರಾಮಿರ್ರಿ ಅಂತ ಹೇಳಿದಾರೆ. ಈಗಲೂ ಸಹ ಒಳಬಳ್ಳಾರ ತಾತನವ್ರ ಜೋಳಿಗೆ ಒಳಗೆ ಹಾಕಿರಿ, ಅವ್ರ ಜೋಳಿಗೆ ನಿಮ್ಮ ಸುಪುತ್ರ ಪೂರ್ವಾಶ್ರಮದೊಳಗೆ ನಿಮ್ಮ ಸುಪುತ್ರ ಇವತ್ತವರು ಈ ಮಠದ ಸ್ವಾಮಿಗಳವರು, ಅವರು ಆನಂದವಾಗಿ ಇದ್ದುಕೊಂಡು ಈ ಸಮಾಜ ಸೇವೆಯನ್ನು ಮಾಡ್ತಾರೆ. ಯಾವಾಗಲೂ ಸಂಬಂಧಿಗಳು ಬರಬಾರ್ದು. ನೀವು ಬಂದ್ರಿ ಅಂದ್ರೆ ಅವ್ರ ಕಿರಿಕಿರಿ ಆಗತ್ತೆ. ಸಂಬಂಧಿಗಳು ಬಂದ್ರಿ, ನಿಮ್ಮ ಸಂಬಂಧಿಕರು ಯಾವುದಾದ್ರೂ ಸಮಸ್ಯೆಗಳು ತಂದ್ರಿ ಅಂತಂದ್ರೆ ಸ್ವಾಮಿ ತಲೆ ಕೆಡತ್ತೆ. ನೀವು ಸ್ವಲ್ಪ ದೂರ ಇರ್ರಿ, ಬೇಕಾದಾಗ ಆಶೀರ್ವಾದ ತೆಗೆದುಕೊಂಡು ದೂರ ಇರ್ರಿ, ಅವ್ರು ಆನಂದವಾಗಿ ಸಮಾಜಮುಖಿಯಾಗಿ ಸೇವೆ ಮಾಡ್ತಾರೆ. ಇವತ್ತವರು ಸೋಮ ಸಮುದ್ರದ ಭಕ್ತರ ಜೋಳಿಗೆ ಒಳಗೆ ಹಾಕಿಬಿಟ್ಟಾರೆ. ಭಕ್ತರೆಲ್ಲರೂ ನೋಡ್ಕೊಂತಾರೆ. ಎಷ್ಟು ಚಲೋ ನೋಡ್ಕೊಂತಾರ ಅಂತಂದ್ರೆ ನಿಮ್ಮ ಮನೆಯೊಳಗೆ ನೀವು ಎಷ್ಟು ಕಾಳಜಿ ಮಾಡ್ತಿದ್ರೋ ಗೊತ್ತಿಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಕಾಳಜಿ ಸೋಮ ಸಮುದ್ರ ಗ್ರಾಮದ ಸದ್ಭಕ್ತರು ಮಾಡ್ತಾರೆ. ನೀವೇನು ಚಿಂತೆ ಮಾಡಬೇಡ್ರಿ, ನೀವು ಆರಾಮಿರ್ರಿ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದೊಳಗೆ ನಿಮಗೂ ತಿಳಿಸ್ತಾ, ನಿಮ್ಮ ಮೇಲೆ ಪೂಜ್ಯ ಗುರುವರ್ಯರ ಆಶೀರ್ವಾದ ಇದೆ. ಅವರು ನಿಮ್ಮ ಮನೆತನದ ಇವರು ಗ್ರಾಮದವರೊಬ್ಬರು ಚನ್ನಬಸವ ಸ್ವಾಮಿಗಳು ಅಂತಂದಿದ್ದಾರೆ. ಇವರು ಪೂರ್ವಾಶ್ರಮದವರು, ಅವರು ಬಹಳ ದೊಡ್ಡ ತಪಸ್ವಿಗಳು. 1909ರೊಳಗೆ ಶಿವಯೋಗ ಮಂದಿರ ಸ್ಥಾಪನೆ ಆಗಬೇಕಾದಾಗ ಲಿಂಗಮುದ್ರ ಕಲ್ಲು ಹಾಕಿದ್ರು ಅದಕ್ಕೆ ಶಿವಯೋಗ ಮಂದಿರಕ್ಕೆ. ಅವಾಗ ಇವ್ರ ಮುತ್ತಾತ ಅವರು ದೊಡ್ಡ ಶಿವಯೋಗಿಗಳವರು, ಅವರೇ ಅಲ್ಲೆಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿರ್ತಕ್ಕಂಥವ್ರು. ಆ ಮನೆತನದವರ ಒಬ್ಬರು ಶ್ರೀಗಳವರು ಮತ್ತು ಪುನಃ ಕೊಟ್ಟರು ಸ್ವಾಮಿ ಮಠದ ಒಂದು ಅಂಗಸಂಸ್ಥೆ ಮಠಕ್ಕೆ ಆಗ್ತಾ ಇರತಕ್ಕಂತಹದ್ದು ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಸಂಗತಿ. ಎಲ್ಲರ ಮೇಲೆ ಇನ್ನೂ ಅವರು, ನಾನು ಎಲ್ಲ ಮುಗಿಸ್ಬಿಟ್ಟೇವಿ ಈಗ, ಇನ್ನೂ ಅವರು ಒಂದಿಷ್ಟೆಲ್ಲ ಆಶೀರ್ವಚನ ಮಾಡೋರು ಅದಾರ. ಎಲ್ರಿಗೂ ಪತ್ರಕರ್ತರು ನೀವೆಲ್ಲರೂ ಈಗ ಆಶೀರ್ವಾದ ತೆಗೆದುಕೊಳ್ಳ್ರಿ. ನಮ್ಮ ಒಳ್ಳೆಯ ಕಾರ್ಯಕ್ರಮದ ಎಲ್ಲ ವ್ಯವಸ್ಥೆಯನ್ನು ಸರ್ವಾಂಗೀಣವಾಗಿ ನಾಡೋರಿಗೆ ಬಿತ್ತರಿಸ್ತಕ್ಕಂಥ ಕೆಲಸವನ್ನು ಪತ್ರಿಕಾ ಮಾಧ್ಯಮದವ್ರಿಗೂ ಮಾಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಮಠದ ಒಂದು ಯೂಟ್ಯೂಬ್ ಚಾನಲ್ ಐತಿ, ಶ್ರೀಮಠ HALALKERE ಸೇವಾ ಸಮಿತಿ ಅಂತಂದು. ನಮ್ಮ ಯಾವುದೇ ಕಾರ್ಯಕ್ರಮಗಳಿರಲಿ ಪ್ರತಿಯೊಂದೂ ಸಹ ಅದರೊಳಗೆ ಅವು ಲೈವ್ ಹೋಗ್ತಾ ಇರ್ತವು. ಅದನ್ನೂ ಸಹ ನಮ್ಮ ಯಲಬುರ್ಗಾದಿಂದ ಹಾಲ್ಕೇರಿಯಿಂದ gajendragad ದಿಂದ ಬಂದು ಕೆಲವರೆಲ್ಲ ವ್ಯವಸ್ಥೆಯನ್ನು ಸುಂದರವಾಗಿ ಮಾಡ್ತಾ ಇದ್ದಾರೆ. ಎಲ್ಲರ ಮೇಲೆ ಗುರುವಿನ ಆಶೀರ್ವಾದ ಇರಲಿ. ನೀವೆಲ್ಲ ಸನ್ಮಾನ ಮಾಡೋರದಿರಿ, ಅವಸರ ಮಾಡಬೇಡ್ರಿ. ಇವರು ಆಶೀರ್ವಚನ ಆದಮೇಲೆ ಈಗ ಅವ್ರಿಗೆ ಸನ್ಮಾನ ಆಗತ್ತೆ, ಆಮೇಲೆ ನೀವು ಬರ್ರಿ. ನೀವು ಒಬ್ರು ಬಂದ್ರಿ ಅಂದ್ರೆ ಉಷ್ಟು ಬರ್ತಾರೆ. ನಿಮಗೆ ಹೆಂಗೆ ಅವಸರ ಐತಿ, ಪ್ರತಿಯೊಬ್ಬರಿಗೂ ಅವಸರ ಐತಿ. ಇಲ್ಲಿ ಎಲ್ಲರೂ ಹೋಗ್ಬೇಕನ್ನೋರು ಎಲ್ಲಿಗೆ ಹೋಗಿರಿ ಗೊತ್ತಿಲ್ಲ ರೀ, ಒಟ್ಟು ಹೋಗ್ಬೇಕ್ರಿ ನಾವು. ಅದಕ್ಕೆ ಅವಸರ ಮಾಡೋಕೆ ಹೋಗ್ಬೇಡ್ರಿ ಯಾರು, ತಾವೆಲ್ಲರೂ ಬರ್ರಿ. ನಮ್ಮ gajendragad ದಿಂದನೂ ಸಹ ನಮ್ಮ ಸದ್ಭಕ್ತರೆಲ್ಲರೂ ಬಂದಿದ್ದಾರೆ. ಎಲ್ಲರೂ ಸ್ವಲ್ಪ ಒಂದು ಇನ್ನೊಂದು 10-15 ನಿಮಿಷ ಸಮಾಧಾನಲಿಂದ್ರ ನಮ್ಮ ಗಣೇಶ್ ಸರ್ ತಾವು ಇನ್ನೊಂದು 5-10 ನಿಮಿಷ ನೀವು ಕುಳಿತುಕೊಂಡು ನಿರ್ಗಮಿಸ್ಬೋದು. ತಾವೆಲ್ಲರೂ ಸ್ವಲ್ಪ ಸಮಾಧಾನಲಿಂದ್ರ ಪೂಜ್ಯರ ಆಶೀರ್ವಚನ ಕೇಳಿ ಈಗ ಸದ್ಯ ಅವ್ರಿಗೊಂದು ಸನ್ಮಾನ ಆಗತ್ತೆ. ಅವ್ರ ತಂದೆ ತಾಯಿಗಳಿಗೆ ಒಂದು ಉಂಗುರ ತೊಡಿಸಿ ಬಂಗಾರದಂಥ ಮಗನನ್ನು ನೀವು ನಮ್ಮ ಸಮಾಜಕ್ಕೆ ಕೊಟ್ಟಿದ್ರಪ್ಪ, ನಿಮಗೆ ಇವತ್ತಿಗೆ ನಿಮ್ಮ ಮಗ ನಿಮಗೆ ಸಂಬಂಧ ಹರಿತು, ನೀವು ಆನಂದವಾಗಿರ್ರಿ, ಅವರು ಸಮಾಜದೊಳಗೆ ಆನಂದವಾಗಿರ್ತಾರೆ ಅಂತಕ್ಕಂತಹ ಒಂದು ಸನ್ಮಾನವನ್ನು ನಮ್ಮ ಸೋಮಸಮುದ್ರ ಗ್ರಾಮದ ಒಂದು 4-5 ಜನ ಹಿರಿಯರು ಬಂದು ಇಲ್ಲಿರ್ತಕ್ಕಂಥ ಅತಿಥಿಗಳೆಲ್ಲ ಅವ್ರಿಗೊಂದು ಸನ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ಮತ್ತು ಮುಂದುವರಿಸಬೇಕು ಅಂತಕ್ಕಂಥದ್ದನ್ನು ನಿರೂಪಕರಿಗೆ ತಿಳಿಸ್ತೇವೆ. ಈಗ ಒಳಬಳ್ಳಾರಿ ತಾತನವ್ರ ಆಶೀರ್ವಚನ ಆಗತ್ರಿ.